ಸಮೃದ್ಧಿ ಮಂಜುನಾಥ್.
ಮಾನ್ಯ ಸಭಾಧ್ಯಕ್ಷರಿಗೆ ನನ್ನ ಕ್ಷೇತ್ರದ ಜನದ ಪರವಾಗಿ ತಮಗೆ ಧನ್ಯವಾದ ತಿಳಿಸ್ತೀನಿ. ಅಂತೂ ಇಂತೂ ನನ್ನ ಮೇಲೆ ಕಣ್ಬಿತ್ತು ನಿಮ್ಗೆ. 3 ದಿವಸದಿಂದ ವೇಟ್ ಮಾಡ್ತಾ ಇದ್ದೆ, ಇವತ್ತು ನನಗೆ ಅವಕಾಶ ಮಾಡಿಕೊಟ್ರಿ. ಸಭಾಧ್ಯಕ್ಷರೇ, ನನ್ನ ಬಗ್ಗೆ ಹೇಳ್ಕೋಬೇಕಂದ್ರೆ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಮೈಸೂರು ಕ್ಷೇತ್ರದಿಂದ ನಾನು ಬಂದಿದ್ದೀನಿ.
ಗೊತ್ತಿದೆ.
ನಾನು ಯಾವುದೇ ನನ್ನ ತಂದೆ ತಾಯಿಗಿರ್ಬೋದು, ನನ್ನ ಅಣ್ಣ ಯಾವುದು ರಾಜಕೀಯ ವೃತ್ತಿಯಲ್ಲಿ ಇರ್ಲಿಲ್ಲ.
ಅದು ಗೊತ್ತಿದೆ. ಮುಂದಕ್ಕೆ ಹೋಗ್ಲಿ, ಟೈಮ್ ಇಲ್ಲ ಇದನ್ನೆಲ್ಲ.
ನಾನೊಬ್ಬ ಉದ್ಯಮಿ ಆಗಿದ್ದೆ. ಅಲ್ಲ, ನಾನು 2 ನಿಮಿಷ ಹೇಳ್ಬಿಡ್ತೀನಿ ನನ್ನ ನೋವನ್ನ.
ಅದಕ್ಕೆ ಇದೆಲ್ಲ ವಿಚಾರ ಹೂವಿಸು ಅಂತ ಬುಕ್ ಮಾಡಿ ಕೊಟ್ಟಿದ್ದೇನೆ, ಎಲ್ಲ ವಿಷಯ ಗೊತ್ತಿರ್ತದೆ ನಿಮ್ದು.
ಅಲ್ಲ, thank you, thank you.
ಅದಕ್ಕೆ ನೀವು ಸಬ್ಜೆಕ್ಟ್ಗೆ ಬನ್ನಿ ಡೈರೆಕ್ಟ್.
ನನ್ನ ಉದ್ಯಮಿ ಆಗಿದ್ದೆ. ಸಾಕಷ್ಟು ರಾಜಕಾರಣದಲ್ಲಿ ಆಸೆಗಳನ್ನ ಕಂಡು ಒಬ್ಬ MLA ಆಗಿ ಆಯ್ಕೆ ಆದೆ. ಬಟ್ ಇವತ್ತು 2.5 ವರ್ಷ ಆಗಿದೆ. ದೇವರ ನಾನು ಕೇಳ್ಕೊಂತ ಇದ್ದೀನಿ, 2 ವರ್ಷ ಬೇಗ ಮುಗಿದ್ಬಿಡ್ಲಿ ಅಂತ. ಯಾಕೆಂತಂದ್ರೆ 72 ಜನ ಶಾಸಕರು ಮುಂದೆ 72 ಜನ ಗೆಲ್ಲಲ್ಲ. ಎಷ್ಟು ಈ ಸಿದ್ದರಾಮಯ್ಯ ಕಂಡು, DKC ಅವ್ರನ್ನ ಕಂಡು, ಕುಮಾರಸ್ವಾಮಿ ಕಂಡು, ಯಡಿಯೂರಪ್ಪನ ಕಂಡು ಎಷ್ಟು ಆಸೆಗಳನ್ನ ಹೊತ್ಕೊಂಡು ನಾವು ಕ್ಷೇತ್ರದಿಂದ ಬಂದಿದೀವಿ. ಇವತ್ತು ಕ್ಷೇತ್ರಕ್ಕೆ ಹೋಗಿ ಭಯ ಆಗ್ತಾ ಇದೆ. ಯಾಕಂದ್ರೆ ಈಗ ಮುಗಿದ್ಬಿಡ್ಲಿ ಅಪ್ಪ ಸಾಕು, ನಮ್ ಕೆಲಸ ನಾವು ಮಾಡ್ಕೊಂಡು ನಮ್ಮ ಮಟ್ಟಕ್ಕೆ ಬರ್ತಾ ಇದೆ ಸಭಾಧ್ಯಕ್ಷರೇ. ಯಾಕೆ ಈ ಮಾತು ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವ್ರ ತಟ್ಟೆಯಲ್ಲಿ ಬಿರಿಯಾನಿ ಇದೆ, ಅಟ್ಲೀಸ್ಟ್ ನಮ್ ತಟ್ಟೆಲಿ ಚಿತ್ರಾನ್ನ ಬೇಕಲ್ವಾ? ಬೇಕಲ್ವಾ ಸಭಾಧ್ಯಕ್ಷರೇ? ನಮ್ಮ ನೋವನ್ನ ನಾನು ಏನಕ್ಕೆ ಮಾತಾಡ್ತೀನಿ ಅಂದ್ರೆ, ನಮ್ಮೂರಲ್ಲಿ ಟಿವಿಯಲ್ಲಿ ಬರುತ್ತೆ ಅಂತ ಮಾತ್ರ ಮಾತಾಡ್ತಾ ಇದ್ದೀನಿ. ಈ ಕಡೆ ಕೇಳಲಿಕ್ಕೆ ಗೋಲ್ಡ್ ಕೇಳಲಿಕ್ಕೆ ಯಾರು ಇಲ್ಲ, ನಮಗ್ ನೀವು ದಿಕ್ಬಿಟ್ರೆ ಯಾರು ಇಲ್ಲ. ಬಹುಶಃ ನಮ್ಮ ನೋವು, 72 ಜನ ಶಾಸಕರ ನೋವು, ಅದು ಯಾವಾಗ CMಗೆ ಅರ್ಥ ಆಗುತ್ತೋ DCMಗೆ ಅರ್ಥ ಆಗುತ್ತೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ನಮ್ಮ ಅಧ್ಯಕ್ಷರೇ, ದಯವಿಟ್ಟು ನಮಗೆ ನ್ಯಾಯ ಕೊಡ್ತಕ್ಕಂಥ ದೇವ್ರು ನೀವು. ದಯವಿಟ್ಟು ನಮ್ಮ ನೋವನ್ನ, ನನ್ನ ಮುಳಬಾಗಿಲು ಕ್ಷೇತ್ರದಲ್ಲಿ 2 ಗಡಿಭಾಗ, ಒಂದು ಆಂಧ್ರ, ಒಂದು ತಮಿಳುನಾಡು, 11 ಜಿಲ್ಲೆಗಳಿಂದ ನಾವು ಹೊರಬರ್ತೀವಿ. ಇವತ್ತು ಯಾವ ಮಟ್ಟಕ್ಕೆ ನಾವು ಬೈತಾ ಇದ್ದಾರೆ ಅಂದ್ರೆ, ಅಲ್ಲಿ ಜನ ಬಂದವರು ಯಾವ ಸರ್ಕಾರ ಅಂತ ಕೇಳಲ್ಲ, ಯಾವನಪ್ಪ MLA ಅಂತ ಕೇಳ್ತಾರೆ. ಸೊ ದಯವಿಟ್ಟು ನನ್ನಂತ ನೂರಾರು ಜನ ಶಾಸಕರು ಇವತ್ತು ಆಚೆ ಕಾಯ್ತಾ ಇದ್ದಾರೆ, ಏನ್ ಗೊತ್ತಾ, ರಾಜಕಾರಣಕ್ಕೆ ಬರ್ಬೇಕು ಬರ್ಬೇಕು ಅಂದ್ಬಿಟ್ಟು. ಆದ್ರೆ ನಮ್ಮ ಗೋಳನ್ನು ನೋಡಿ ದಯವಿಟ್ಟು ಅವ್ರು ಹಿಂದೆ ಹೋಗ್ತಾರೆ. ಈ ರಾಜಕಾರಣ ಮುಂದೆ ಹೋಗ್ಬೇಕು, ರಾಜಕಾರಣದ ಬರ್ಬೇಕು ಅಂತಂದ್ರೆ ದಯವಿಟ್ಟು ಸಮಾನ ದೃಷ್ಟಿಯಿಂದ ಅವ್ರು ನೋಡ್ಬೇಕಾಗುತ್ತೆ. ನಮ್ಮ ತಾರತಮ್ಯಗಳನ್ನ ಬರೀ ತಾರತಮ್ಯ ತಾರತಮ್ಯ ತಾರತಮ್ಯ. ಇವತ್ತು ಸಮಾಜ ಕಲ್ಯಾಣ ಆಗಿರ್ತಕ್ಕಂಥ ನನಗೆ ಅನ್ಯಾಯದಲ್ಲಿ ಯಾವ ಮೀಸಲು ಕ್ಷೇತ್ರ ಆಯ್ಕೆ ಆಗಿದ್ದೀನೋ 63 ಲಕ್ಷ SC PTS ಮಾತ್ರ ಕೊಟ್ಟವ್ರೆ. ಪಕ್ಕದ ಕ್ಷೇತ್ರಕ್ಕೆ 1.5 ಕೋಟಿ 2 ಕೋಟಿ ಕೊಟ್ಟಿದ್ದಾರೆ. ಯಾರನ್ನ ಅತಿಯಾಗಿ ನಂಬ್ತೀವೋ ಅವತ್ತು ಇವತ್ತೇ ನಮ್ಗೆ ಅನ್ಯಾಯ ಆಗ್ತದೆ ನಮ್ಮ ಸಭಾಧ್ಯಕ್ಷರೇ. ಇವತ್ತು ಪಲಮನೇರ್ ಬಿಟ್ರೆ ಬೆಂಗಳೂರು ತನಕ ಒಂದೇ ಒಂದು ಹಾಸ್ಪಿಟ್ಲ್ ಇಲ್ಲ. ಬಹುಶಃ ಯಾರಾದ್ರೂ ಸತ್ರೆ ದಯವಿಟ್ಟು ಅವ್ರ ಹಾಸ್ಪಿಟ್ಲ್ಗೆ ಹೋಗ್ತಾ ಇಲ್ಲ. ಇವತ್ತು ಎಲ್ಲ ಹೆಣ ತಗೊಂಡು ಮನೆಗೆ ಹೋಗ್ತಾ ಇದಾರೆ. ಇವತ್ತು ಆ ಒಂದು ಪರಿಸ್ಥಿತಿ ನಾವು ಬದುಕ್ತಾ ಇದೀವಿ. ಇವತ್ತು ಗಡಿನಾಡು ಭಾಗ, ಮೂಡರ ಬಾಗ್ಲು, ಫಸ್ಟ್ ಕಿರಣ ಹುಟ್ಟೋದು ನಮ್ಮೂರಲ್ಲಿ. ಇವತ್ತು ದೇವರ ನಾಡು ಅಂತ ಕರಿತೀವಿ. ಇವತ್ತು ಎಷ್ಟು ತಾರತಮ್ಯ ಮಾಡ್ತಿದಾರೆ ಅಂದ್ರೆ ಪ್ರತಿ ಡಿಪಾರ್ಟ್ಮೆಂಟ್ ಕೂಡ ತಾರತಮ್ಯ ತಾರತಮ್ಯ ತಾರತಮ್ಯ. ಬಹುಶಃ ಇದಕ್ಕೆ ಅಂತ್ಯ ಯಾವಾಗ ಕಾಣುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಮೊನ್ನೆ ಸಭಾಧ್ಯಕ್ಷ, ಮೊನ್ನೆ ಸಚಿವರು ಹೇಳ್ತಾ ಇದ್ರು, ಬಿಜೆಪಿ ಅವ್ರು ಮಾಡಿದ್ರು ಅದಕ್ಕೆ ನಾವು ಮಾಡ್ತಿದ್ವಿ ಅಂತ ಹೇಳ್ತಾ ಇದ್ರು. ಬಹುಶಃ ಬಿಜೆಪಿಯವರು ನಾವು ಮಾಡಿದಕ್ಕೆ ಇಲ್ಲಿ ಕೂತಿದೀವಿ. ಬಹುಶಃ ನಿಮ್ಮ ರಿಸರ್ವೇಶನ್ ರೆಡಿ ಆಗಿದೆ, ನೀವು ಮಾಡ್ತಕ್ಕಂಥ ಕೆಲಸಕ್ಕೆ ನಿಮ್ಮ ರಿಸರ್ವೇಶನ್ ಸೀಟ್ ಈ ಕಡೆ ರೆಡಿ ಆಗಿದೆ. ದಯವಿಟ್ಟು ಈ 72 ಜನ ಶಾಸಕರಿಗೆ, ಮಾನ್ಯ ಗೌರವಾನ್ವಿತ ನಮ್ಮ ಮುಖ್ಯಮಂತ್ರಿಗಳಿಗೆ, ಅವ್ರಿಗೆ ಮನ್ಸಿದೆ ಅನ್ಕೊಂತೀನಿ, ಮನ್ಸಿದ್ರೆ ನಮಗೆ ತಾರತಮ್ಯ ತೋರಿಸದೆ ಅನುದಾನವನ್ನು ಕೊಟ್ಟು ನಮ್ಮನ್ನು ಕೂಡ ನಿಮ್ಮ ಮಕ್ಕಳಂತೆ ಕಾಣ್ಬೇಕಂತ ನಾನು ಈ ಕಳಕಳಿಯಾಗಿ ಬೇಡ್ಕೊಂತ ಇದ್ದೀನಿ. ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ನಮ್ಮ ನೋವನ್ನ ಯಾರ ಕೈಲಿ ಹೇಳ್ಕೊಳಕ್ ಆಗ್ತಾ ಇಲ್ಲ. ಯಾಕಂದ್ರೆ ಇವತ್ತು ನಾವು ಅಪ್ಪ ಅಮ್ಮ ಇಲ್ಲದೆ ಅನಾಥ ಮಕ್ಕಳಾಗಿದ್ದೀವಿ ನಾವು. ಇವತ್ತು ಶಾಸಕರಂತಂದ್ರೆ ಯಾವ ಮಟ್ಟಕ್ಕೆ ಅಂತಂದ್ರೆ ಪ್ರತಿ ಫೇಸ್ಬುಕ್ ಅಲ್ಲೂ ಕೂಡ ನಮ್ಮ ಬಗ್ಗೆ ಟೀಕೆ ಮಾಡ್ತಾರೆ ಇಷ್ಟೇ.
ಆಯ್ತು,
ಮಾನ್ಯ ಸಭಾಧ್ಯಕ್ಷರೇ, ಕನಿಷ್ಠ ಪಕ್ಷ ಒಬ್ರು ಬೋರ್ ಹಾಕ್ಲಿಕ್ಕೂ ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ ನಾವು ಏನಕ್ಕಾದ್ರೂ ಶಾಸಕರಾಗ್ಬೇಕು?
ಬೇಕು ಮಾಡಿ ಟೀಕೆ ನಿಮ್ಮಲ್ಲಿ ಬೇಕಲ್ಲ.
ತಾವು ಕೂಡ ತಾವು ದೊಡ್ಡ ಹಿನ್ನೆಲೆಯಿಂದ ಬಂದಿದ್ದೀರಿ, ಅದಲ್ವಾ? ನಮಗೆ ನ್ಯಾಯ ಕೊಡ್ತಕ್ಕಂತ ಒಂದು ಸ್ಥಾನದಲ್ಲಿ ನೀವು ಕೂತಿದ್ದೀರಿ. ನಿಮ್ಗೆ ಬರ್ಬೇಕಾದ್ರೆ ನಿಮ್ ಮಕ್ಕಿ ಬರ್ತೀವಿ. ಇವತ್ತು ಕೈ ಮುಗಿದು ಕೇಳ್ತಾ ಇದ್ರಿ ನಮ್ಮ ಸಭಾಧ್ಯಕ್ಷರೇ, ನಮಗೆ ನ್ಯಾಯ ಕೊಡಿಸಿ, ನಮ್ಗೆ ಅನ್ನನ ಕೊಡಿಸಿ. ಬಹುಶಃ ಅವ್ರ ತಟ್ಟೆಯಲ್ಲಿ ಬಿರಿಯಾನಿ ಇದೆ, ಅಟ್ಲೀಸ್ಟ್ ನಮ್ ತಟ್ಟೆ ಅನ್ನ ಆದ್ರೂ ಕೊಡಿಸಿ ಮಾನ್ಯ ಸಭಾಧ್ಯಕ್ಷರೇ. ಅಷ್ಟು ನೋವಿಂದ ನಾವು ಕೇಳ್ಕೊಂತ ಇದೀವಿ, ಅಷ್ಟು ನೋವಿಂದ ಕೇಳ್ಕೊಂತ ಸಭಾಧ್ಯಕ್ಷರೇ.
ಓಕೆ, ಆಯ್ತು ಮಂಜು, ಹೇಳಿದ್ರಲ್ಲ, ನಿಮ್ಮ ನೋವು ನನಗೆ ಅರ್ಥ ಆಗ್ತದೆ. ನಮ್ಮ ಮಾನ್ಯ ಮುಖ್ಯಮಂತ್ರಿ ಸರ್ಕಾರ ನಾವು ಹೇಳ್ತೇವೆ.
ಬರೀ ನಮ್ಮ ನೋವುಗಳು ಬರೀ ನೋಡಿ, ಬರೀ ಉತ್ತರದಲ್ಲೇ ಕಾಣಿಸ್ತಾ ಇದೆ, ಕಾರ್ಯರೂಪಕ್ಕೆ ಬರ್ತಾ ಇಲ್ಲ ಸಭಾಧ್ಯಕ್ಷರೇ. ಇವತ್ತು ಲೋಕೋಪಯೋಗಿ ಇಲಾಖೆಯಿಂದ ಹಿಡಿದು ಸಮಾಜ ಕಲ್ಯಾಣ ಇಲಾಖೆಯಿಂದ ಪ್ರತಿ ಇಲಾಖೆ ಕೂಡ ಲಕ್ಷ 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 ಅಂತಂದ್ರೆ ಯಾವ ರೀತಿ ಸಾಧ್ಯ ಆಗುತ್ತೆ ಸಭಾಧ್ಯಕ್ಷರೇ?
ಆಯ್ತು, ಈಗ ನಿಮ್ಮ ಮಂಜುನಾಥ್, ಈಗ ನಿಮ್ಮ ಪರಿಸ್ಥಿತಿ ನನಗೆಲ್ಲ ಅರ್ಥ ಆಗ್ತದೆ.
ಯಾವ ಕನಸನ್ನು ಇಟ್ಕೊಂಡು ನಾವು ಬಂದಿದ್ವಿ ಫೀಲ್ಡ್ಗೆ?
ನನ್ನ ಪರಿಸ್ಥಿತಿ ಸ್ವಲ್ಪ ಅರ್ಥ ಮಾಡಿಕೊಳ್ಳಿ.
ದಯವಿಟ್ಟು ನಮ್ಮ ನೋವನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಈ ಸರ್ಕಾರಕ್ಕೆ ಬರ್ಲಿ ಅಂತ ನಾನು ಕೈ ಮುಗಿದು ಕೇಳ್ಕೊಂತ ಇದ್ದೀನಿ.
ಈಗ ನೀವು ಕೂತ್ಕೊಂಡು ಈಗ.